15 ಲ್ಯಾಕ್ಗಿನ ಜಾಸ್ತಿ ಖರ್ಚಾಗತ್ತಂತೆ. ನಿಮ್ಗೆ ಚಪ್ಪಲಿ ಬಿಡೋದ್ರಿಂದ ಹಿಡಿದು ಒಳಗಡೆ ಹೋಗುವವರೆಗೂ ಹಣ ಹಣ ಹಣ. ನೋಡಿದ್ರೆ ಈ ಟೆಂಪಲ್ಗೆ ಆಲ್ಮೋಸ್ಟ್ 900 ಗಿನ್ನ ಜಾಸ್ತಿ ಇಯರ್ಸ್ ಆಗಿದೆ. ಓಕೆ ಗೈಸ್, ಫೈನಲಿ ಬಂದು ರೀಚ್ ಆದ್ವಿ. ಎಲ್ಲೆಲ್ಲೋ ಹೋಗಿ ಏನೇನೋ ಮಾಡಿ ಕೊನೆಗೂ ಬಂದು ರೀಚ್ ಆದ್ವಿ. ಆಕ್ಚುಲಿ ನಾನು ತುಂಬಾ ಕಮ್ಮಿ ಜನ ಇರ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದೆ, ಬಟ್ ಇಲ್ಲಿ ನೋಡಿದ್ರೆ ಜನಸಾಗರಣ ಇದೆ. ವೆಹಿಕಲ್ಸ್ ನೋಡಿದ್ರೆ ಗೊತ್ತಾಗತ್ತೆ ನಿಮ್ಗೆ. ಆಮೇಲೆ ಈ ಪ್ಲೇಸು ಅಷ್ಟೇ ತುಂಬಾ ಹ್ಯೂಜ್ ಆಗಿದೆ, ಚಿಕ್ಕದಾಗೇನಿಲ್ಲ, ತುಂಬಾ ಹ್ಯೂಜ್ ಆಗಿದೆ. ಇಲ್ಲಿ ನೋಡ್ಬೋದು ಬ್ಯಾಕ್ ವಾಟರ್ಸು, ಇದು KRS back waters. Correct ಆಗಿ ಬ್ಯಾಕ್ ವಾಟರ್ಸ್ ಮೇಲೆ ನಿಮ್ಗೆ ಈ ಟೆಂಪಲ್ ಇದೆ. ಆಕ್ಚುಲಿ ಏನಂದ್ರೆ ನಿಮ್ಗೆ ಇವಾಗ ಬೇಸಿಗೆ ಅಲ್ವಾ, ನೀರ್ ಕಮ್ಮಿ ಇದೆ. ಸೊ ಮಳೆಗಾಲದಲ್ಲೆಲ್ಲ ನೀರ್ ಜಾಸ್ತಿ ಇದ್ದಾಗ ಮೋಸ್ಟ್ ಪ್ರಾಬಬ್ಲಿ ಇಲ್ಲೆಲ್ಲ ನೀರ್ ಬರುತ್ತೆ ಅನ್ಕೊಂತೀನಿ ನಾನು. ಹಾ, ಬನ್ನಿ ದೇವಸ್ಥಾನದ ಒಳಗಡೆ ಹೋಗೋಣ. ಆಕ್ಚುಲಿ ವೇಣುಗೋಪಾಲ ಸ್ವಾಮಿ ಅಂದ್ರೆ ಇದು ಕೃಷ್ಣಂದು ದೇವಸ್ಥಾನ. ಅಲ್ಲಿದೆ ನೋಡು ಪುಟ್ಟ, ಈ ಕಡೆ ಈ ಕಡೆ, ಅಲ್ಲಿ ಅಲ್ಲಿ, ಹಾ ಸೈಡ್.
ಇದೆಲ್ಲ ದೇವಸ್ಥಾನ ಜಾಗ ತುಂಬಾ ಸ್ಪೇಷಿಯಸ್ ಆಗಿದೆ.
ಆಕ್ಚುಲಿ ಅದೆಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಚಂದ್ರ ಚಕೋರಿ ಫಿಲಂ ಶೂಟ್ ಆಗಿದ್ದಿಲ್ಲೇ ಅಂತೆ.
ಕ್ಲೈಮ್ಯಾಕ್ಸ್
ಒಂದ್ ಆಂಗಲ್ ಇಂದ ನೋಡಿದ್ರೆ ಈ ಟೆಂಪಲ್ಗೆ ಆಲ್ಮೋಸ್ಟ್ 900 ಗಿನ್ನ ಜಾಸ್ತಿ ಇಯರ್ಸ್ ಆಗಿದೆ, ಏಜ್ ಆಗಿದೆ. ಇನ್ನೊಂದ್ ಆಂಗಲ್ ಇಂದ ನೋಡಿದ್ರೆ 20 to 25 years. ಅದ್ ಹೆಂಗೆ ಅಂತ ಹೇಳ್ತೀನಿ ಬನ್ನಿ. ಫೋಟೋ ಮತ್ತು ವಿಡಿಯೋ ಚಿತ್ರೀಕರಣ ದೇವಾಲಯದಲ್ಲಿ ಒಳಗೆ ಮತ್ತು ಹೊರಗೆ. ಓಕೆ ಗೈಸ್, ಇವಾಗ ಒಳಗಡೆ ಹೋಗಿ ದರ್ಶನ ತಗೊಂಡ್ ಬಂದ್ವಿ. ಸೊ ನಾನು ಒಂದ್ ಮಾತು ಹೇಳ್ತೀನಿ, ಮಸ್ಟ್ ವಿಸಿಟ್ ಪ್ಲೇಸು. ಎಲ್ರು ಕಣ್ಣು ಮುಚ್ಕೊಂಡ್ ಬಂದೋಗಿ, ಲೈಫಲ್ಲಿ ಒಂದ್ಸರಿನಾದ್ರೂ ಇಲ್ಲಿ ಬಂದ್ ಹೋಗ್ಬೇಕು ಆಕ್ಚುಲಿ. ಸೊ ನಂಗೆ ಈ ದೇವಸ್ಥಾನದಲ್ಲಿ ಕೆಲವೊಂದಿಷ್ಟು ವಿಷಯ ಆಕ್ಚುಲಿ ತುಂಬಾ ಇಷ್ಟ ಆಯ್ತು. ಏನು ಅಂದ್ರೆ ವೈಬ್ಸು, ಇಲ್ಲಿ ಸಿಗೋ ವೈಬ್ಸು ನಿಮಗೆ ಬೇರೆ ಯಾವ ದೇವಸ್ಥಾನದಲ್ಲೂ ಸಿಗಲ್ಲ. ಅದೇನೋ ಗೊತ್ತಿಲ್ಲ, ಈ ದೇವಸ್ಥಾನ ಏನೋ ಒಂಥರ ಡಿಫ್ರೆಂಟ್ ಆಗಿದೆ. ಆಮೇಲೆ ಇದುವರೆಗೂ ನಾನು ನೋಡಿರೋ ಅಷ್ಟು ದೇವಸ್ಥಾನಗಳಲ್ಲಿ ಇದೊಂಥರ ನನಗೆ ಫುಲ್ ಮೋಸ್ಟ್ ಫೇವ್ರೇಟ್ ದೇವಸ್ಥಾನ ಆಗ್ಬಿಡ್ತು. ಅದು ಯಾಕೆ ಅಂತ ಗೊತ್ತಿಲ್ಲ, ನಂಗೆ ಈ ದೇವಸ್ಥಾನ ಆಕ್ಚುಲಿ ತುಂಬಾ ಇಷ್ಟ ಆಯ್ತು. ಅದಕ್ಕೆ ಒಂದು ರೀಸನ್ ಏನಂದ್ರೆ ಇಲ್ಲಿರೋ ಸ್ಟಾಫು ಯಾರು ನಿಮ್ಗೆ ಫೋರ್ಸ್ ಮಾಡಲ್ಲ, ಬೇಗ ಹೋಗಿ ಆಮೇಲೆ ಹಿಂದೆ ಇರೋ ಜಾಗ ಕೊಡಿ ಹಂಗೆ ಹಿಂಗೆ ಅಂತ ಏನು ಫೋರ್ಸ್ ಮಾಡಲ್ಲ, ಯಾರು ಫೋರ್ಸ್ ಮಾಡಲ್ಲ ನಿಮ್ಗೆ. ನೀವು ಆರಾಮಾಗಿ ನಿಂತ್ಕೊಂಡು ಆರಾಮಾಗಿ ಎಲ್ಲ ನೋಡ್ಕೊಂಡು ಸುತ್ತಾಡ್ಕೊಂಡು ಒಳಗಡೆ ದೇವಸ್ಥಾನದಲ್ಲಿ ಆರಾಮಾಗಿ ದರ್ಶನ ತಗೋಬೋದು. ಅದು ಒಂದು. ಸೆಕೆಂಡ್ ಏನಂದ್ರೆ ಈ ದೇವಸ್ಥಾನಕ್ಕಿರೋ ಬ್ಯೂಟಿಗೆ ಈ ದೇವಸ್ಥಾನ ಕೊಡೋ ನಿಮ್ಗೆ ಕೊಡೋ ಫೀಲ್ಗೆ ಇವ್ರು ಎಷ್ಟು ಬೇಕಾದ್ರೂ ಹಣ ಇಡ್ಲಿ, ಹಣ ಇಟ್ಟು ಟಿಕೆಟ್ ಪ್ರೈಸ್ ಇಡ್ಲಿ, ಸೊ ಯಾರು ಬೇಕಾದ್ರೂ ಬಂದು ತಗೊಂಡ್ ಹೋಗ್ತಾರೆ, ಯಾರು ಬೇಕಾದ್ರೂ ಬಂದು ದೇವಸ್ಥಾನ ನೋಡ್ಕೊಂಡು ಹೋಗ್ತಾರೆ. ಆದ್ರೆ ಏನ್ ಗೊತ್ತಾ, 1 ರೂಪಾಯಿನೂ ತಗೊಳಲ್ಲ. ನಾನು ರೀಸೆಂಟ್ ಆಗಿ ಕೋಟಿಲಿಂಗೇಶ್ವರ ಹೋಗಿದ್ದೆ. ಕೋಟಿಲಿಂಗೇಶ್ವರ ಅಲ್ಲಿ ನಿಮ್ಗೆ ಚಪ್ಪಲಿ ಬಿಡೋದ್ರಿಂದ ಹಿಡಿದು ಒಳಗಡೆ ಹೋಗುವವರೆಗೂ ಹಣ ಹಣ ಹಣ, ಬರೀ ಹಣ ಕೇಳ್ತಾರೆ ಗೈಸ್. ಬಟ್ ಇಲ್ಲಿ ಹಂಗಲ್ಲ, 1 ರೂಪಾಯಿ ಕೇಳಲ್ಲ. ಆಕ್ಚುಲಿ ತುಂಬಾ ಇಷ್ಟ ಆಯ್ತು. 1 ರೂಪಾಯಿ ಕೇಳ್ದೇನೆ ಈ ದೇವಸ್ಥಾನನ ಈ ಲೆವೆಲ್ ಮೇಂಟೈನ್ ಮಾಡಿದಾರಲ್ಲ. ಸೊ ಈ ಕಮಿಟಿಗೆ ಅಕಸ್ಮಾತ್ ಯಾರ ಅಂಡರ್ ಅಲ್ಲಿ ಇದೆ ಗೊತ್ತಿಲ್ಲ, ಗೌರ್ಮೆಂಟ್ ಅಂಡರ್ ಅಲ್ಲಿ ಇದೆಯೋ ಅಥವಾ ಪ್ರೈವೇಟ್ ಟ್ರಸ್ಟ್ ನೋಡ್ಕೊಂತ ಇದೆಯೋ ಏನು ಅಂತ ಗೊತ್ತಿಲ್ಲ, ಅವ್ರಿಗೆ ನನ್ನ ಕಡೆಯಿಂದ ಒಂದು ಸೆಲ್ಯೂಟ್ ಅಂತಾನೆ ಹೇಳ್ಬೇಕು. ಆಮೇಲೆ ನನ್ಗೆ ಇನ್ನೊಂದು ವಿಷಯ ತುಂಬಾ ಇಷ್ಟ ಆಗಿದ್ದೇನಂದ್ರೆ, ನಾನು ಅವಾಗ್ಲೇ ಹೇಳಿದೆ, ಒಂದ್ ರೀತಿಯಿಂದ ನೋಡಿದ್ರೆ ಈ ದೇವಸ್ಥಾನಕ್ಕೆ 900 ವರ್ಷಗಳಿಗಿನ್ನ ಜಾಸ್ತಿ ಏಜ್ ಆಯ್ತು. ಇನ್ನೊಂದ್ ರೀತಿಯಿಂದ ನೋಡಿದ್ರೆ 25 ಇಯರ್ಸ್ಗಿನ್ನ ಜಾಸ್ತಿ ಏಜ್ ಆಯ್ತು. ಸೊ ಏನಕ್ಕೆ ಅಂದ್ರೆ ಇದು ಒರಿಜಿನಲಿ ಇದನ್ನ ಬಿಲ್ಟ್ ಮಾಡಿರೋದು ಹೊಯ್ಸಳ ರಾಜಮಣಿತ. ಅರೌಂಡ್ 925 ಇಯರ್ಸ್ ಬ್ಯಾಕ್ ಇದನ್ನ ಬಿಲ್ಟ್ ಕಟ್ಟಿರೋದು. ಆಕ್ಚುಲಿ ಈ ಟೆಂಪಲ್ ನ ಕಟ್ಟಿದ್ದು ಅವಾಗಿನ ಹೊಯ್ಸಳ ರಾಜ ಆದಂತ ಅವ್ರ ಹೆಸರು ವಿಷ್ಣುವರ್ಧನ ಅಂತ, ಅವ್ರು ಕಟ್ಟಿದ್ನ. ಓಕೆ, 1930s ಅಲ್ಲಿ ಏನಾಗುತ್ತೆ ಅಂದ್ರೆ ಮೈಸೂರು ಒಡೆಯರು KRS dam ಕಟ್ತಾರೆ. ಸೊ ಆ KRS dam ಕಟ್ಟಿರೋದ್ರಿಂದ ಈ ಒರಿಜಿನಲ್ ಟೆಂಪಲ್ ಏನಿತ್ತಲ್ಲ, ಆ ಒರಿಜಿನಲ್ ಟೆಂಪಲ್ ಕನ್ನಂಬಾಡಿ ಹತ್ರ ಇರೋದು, ಆ ಡ್ಯಾಮ್ ಬ್ಯಾಕ್ ವಾಟರ್ಸ್ ಅಲ್ಲಿ ಕಂಪ್ಲೀಟ್ ಆಗಿ ಮುಳುಗೋಗ್ಬಿಡುತ್ತೆ. ಸೊ ಆಕ್ಚುअಲ್ ಆಗಿ ಅರ್ಲಿ 2000s ಅಲ್ಲಿ, ನಾನ್ ನೋಡಿರೋ ಪ್ರಕಾರ ಅರ್ಲಿ 2000s ಅಲ್ಲಿ ಕಾವೇರಿ ನದಿದು ನೀರಿನ ಮಟ್ಟ ಕಮ್ಮಿ ಆಗಿ ಅರ್ಲಿ 2000s ಅಲ್ಲಿ ಟೆಂಪಲ್ ಮತ್ತೆ ಓಪನ್ ಆಗತ್ತೆ. ಸೊ ಅವಾಗ ಕೋಡೆ ಫೌಂಡೇಶನ್ ಅವರು ಇನ್ವಾಲ್ವ್ ಆಗಿ ಈ ಟೆಂಪಲ್ ನ ಏನ್ ಮಾಡ್ತಾರೆ ಅಂದ್ರೆ ಕಂಪ್ಲೀಟ್ ಆಗಿ ರೀಲೊಕೇಟ್ ಮಾಡ್ತಾರೆ. ಎಷ್ಟು ಕಲ್ಲನ್ನ ತಗೊಂಡ್ ಬಂದು ಕಂಪ್ಲೀಟ್ ಎಂಟೈರ್ ದೇವಸ್ಥಾನನೇ ಇದು ನ್ಯೂ ಕನ್ನಂಬಾಡಿ ಅಂತ ಏನ್ ಮಾಡಿದಾರಲ್ಲ ಇಲ್ಲಿ ರೀಲೊಕೇಟ್ ಮಾಡ್ತಾರೆ. ಸೊ ಅದಕ್ಕೆ ನಿಮ್ಗೆ ಆ ಒರಿಜಿನಲ್ ದೇವಸ್ಥಾನದ್ದು ಫೀಲ್ ಹೋಗಲ್ಲ. ನಾನು ಅದಕ್ಕೆ ಹೇಳಿದ್ದು, ಒಂದ್ ರೀತಿಯಿಂದ ನೋಡಿದ್ರೆ ಇದಕ್ಕೆ 925 ವರ್ಷಗಳ ಹಳೆಯ ಇತಿಹಾಸ ಇದೆ ಈ ಟೆಂಪಲ್ಗೆ. ಆಮೇಲೆ ಯಾವ್ದಾವ್ದು ಕಲ್ಲಿನ ಪಾರ್ಟು ಒಡೆದೋಗಿರತ್ತಲ್ಲ ನೀರಲ್ಲಿ ಸಿಗಾಕೊಂಡು, ಆ ತರ ಕಲ್ಲನ್ನ ಮಾತ್ರ ಅವರು ಬೇರೆ ಕಲ್ಲಿಂದ ರಿಪ್ಲೇಸ್ ಮಾಡಿದ್ದಾರೆ. ಆಮೇಲೆ ನನ್ಗೆ ಇನ್ನೊಂದ್ ಏನ್ ತುಂಬಾ ಖುಷಿ ಆಯ್ತು ಅಂದ್ರೆ, ಇವ್ರು ಎಲ್ಲೂನು ಹೊಸ ಕಲ್ಲು ಹಾಕಿದ್ದಾರೆ ಅಂತ ನಿಮ್ಗೆ ಅನ್ಸೋದೇ ಇಲ್ಲ. ಯಾಕೆಂದ್ರೆ ಹೊಯ್ಸಳರ ಕಾಲದಲ್ಲಿ ಏನ್ ಆರ್ಕಿಟೆಕ್ಚರ್ ಇತ್ತಲ್ಲ ಅದನ್ನ ಸೇಮ್ ರೆಪ್ಲಿಕೇಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. And they have succeed. This temple is a beauty, this temple is peace of mind. So ಬನ್ನಿ ಗೈಸ್, ಮಿಸ್ ಮಾಡಬೇಡಿ.
ನಿಮ್ಮ ಲೈಫಲ್ಲಿ ಒಂದ್ಸರಿ ಆದ್ರೂ ಬಂದು ಈ ಟೆಂಪಲ್ನ ನೋಡ್ಕೊಂಡು ಹೋಗ್ಲೇಬೇಕು. ಆಮೇಲೆ ಇನ್ನೊಂದು ಆ್ಯಕ್ಚುಲಿ ನಂಗೆ ಏನು ಇಷ್ಟ ಆಯಿತು ಅಂದರೆ, ಈ ಟೆಂಪಲಲ್ಲಿ ಒಂದೇ ದೇವರದ್ದು ಮೂರ್ತಿ ಇಲ್ಲ, ಆಲ್ಮೋಸ್ಟ್ ಬೇರೆ ಬೇರೆ ಎಲ್ಲ ದೇವ್ರ ಮೂರ್ತಿಗಳನ್ನು ಒಳಗಡೆ ಸ್ಥಾಪನೆ ಮಾಡಿದ್ದಾರೆ. ಅದು ನೋಡೋದಕ್ಕೆ ಏನೋ ಒಂಥರ ಚೆನ್ನಾಗಿದೆ. ಯಾರು ಮಿಸ್ ಮಾಡಬೇಡಿ, ಬಂದು ಹೋಗಿ.
ಆಮೇಲೆ ಜಾಗನ ಜಾಸ್ತಿ ಕವರ್ ಮಾಡಕ್ಕಾಗಿಲ್ಲ, because ಅವರು ಕ್ಯಾಮ್ರಾನ ಅಲೌ ಮಾಡ್ತಾ ಇಲ್ಲ ಇವಾಗ.
ಆ್ಯಕ್ಚುಲಿ ನನಗೆ ಒಳಗಡೆ ಎಲ್ಲ ಶೂಟ್ ಮಾಡಬೇಕು ಅಂತ ತುಂಬಾ ಆಸೆ ಇತ್ತು. ಆ ಜಾಗ ನೀವು ನೋಡಿದ್ರೆ ಕಳ್ದೋಗ್ಬಿಡ್ತೀರಾ ನೀವು, ಆ ಥರ ಇದೆ. ಬಟ್ ನನಗೆ ಒಳಗಡೆ ಆಯ್ತು, ದೂರ ಹೋಯ್ತು, ಹೊರಗಡೆನೆ ವಿಡಿಯೋ ಶೂಟ್ ಮಾಡೋದಕ್ಕೆ ಬಿಡ್ತಾ ಇಲ್ಲ ಅಲ್ಲಿ.
ಬಟ್ ಆದ್ರೂ ನೀವು ನೋಡ್ಬೋದು ಹೆಂಗೆ ಅಂದ್ರೆ, ಅದನ್ನ ನೀವು ಹಳೆ ಚಂದ್ರ ಚಕೋರಿ ಸಿನಿಮಾ ನೋಡಿದ್ರೆ ಆಲ್ಮೋಸ್ಟ್ ಆಲ್ ಒಂದು 30 to 40% cinema shoot ಆಗಿರೋದು ಇಲ್ಲೇ. ಇದೇ ನದಿ ಆಲ್ಮೋಸ್ಟ್ ಒಳಗಡೆ ಎಲ್ಲಾನು ಆಲ್ಮೋಸ್ಟ್ ಎಲ್ಲ ಸೇಮ್ ಹಂಗೆ ಇರೋದು.
ಆ್ಯಕ್ಚುಲಿ ಅದು ಕ್ಲೈಮ್ಯಾಕ್ಸ್ ಸೀನು ಎಲ್ಲ ಇಲ್ಲೇ ಶೂಟ್ ಆಗಿರೋದು ಚಂದ್ರ ಚಕೋರಿ ಮೂವಿಲಿ.
ಬಟ್ ಸ್ವಲ್ಪ ಕಲರ್ ಕಲ್ಗಳಿಗೆಲ್ಲ ಸ್ವಲ್ಪ ವೈಟ್ ಕಲರ್ ಇದೆ ಅಷ್ಟೇ. ಅದು ಬಿಟ್ರೆ ಆಲ್ಮೋಸ್ಟ್ ಎಲ್ಲ ಒಳಗಡೆ ಏನಿದೆಯಲ್ಲ ಸೇಮ್ ಚಂದ್ರ ಚಕೋರಿ ಸಿನಿಮಾದಲ್ಲಿ ಏನಿದೆಯಲ್ಲ ಎಕ್ಸಾಕ್ಟ್ ಅದೇ ಇರೋದು. ಬಿಟ್ರೆ ಬೇರೆ ಏನೂ ಇಲ್ಲ, ಸೇಮ್ ಹಂಗೆ ಇರೋದು.
ಆ್ಯಕ್ಚುಲಿ ಅಲ್ಲಿ ನನಗೆ ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಬಿಡ್ತಾ ಇರಲಿಲ್ಲ, ಅದಕ್ಕೆ ಈ ಕಡೆ ಬಂದು ಮಾತಾಡ್ತಾ ಇದ್ದೀನಿ. ಆ್ಯಸ್ ಪರ್ the records, ಆ ಹಳೆ ದೇವಸ್ಥಾನನ ರೀಲೊಕೇಟ್ ಮಾಡಬೇಕಾದ್ರೆ ಟೋಟಲ್ ಆಗಿ ಮೋರ್ ದನ್ 6,000 ಸ್ಟೋನ್ಸ್ನ ರೀಲೊಕೇಟ್ ಮಾಡಿದ್ದಾರೆ. ಆ ದೇವಸ್ಥಾನದಿಂದ ತಗೊಂಡ್ ಬಂದು ಇಲ್ಲಿ ಕಟ್ಟಿದ್ದಾರೆ. ಸೊ ಆಮೇಲೆ ನಾನು ಅವಾಗಲೇ ಇವ್ರದ್ದು ಸ್ಟಾಫ್ ಜೊತೆ ಮಾತಾಡ್ತಾ ಇದ್ದೆ, ಅವಾಗ ಗೊತ್ತಾಯ್ತು ಈ ಕಂಪ್ಲೀಟ್ ದೇವಸ್ಥಾನ ಸ್ಟಿಲ್ ಕೋಡೆ ಸಂಸ್ಥಾನ ಇದೆಯಲ್ಲ ಅವ್ರ ಅಂಡರ್ ಇದೆಯಂತೆ. ಆಮೇಲೆ ಈ ಜಾಗ ಇದೆಯಲ್ಲ, ಈ ಜಾಗ ಇರೋದು ಕೋಡೆ ಅವ್ರದ್ದೇ.
ಅವ್ರದೇ ಅದು.
ಸೊ ಈ ದೇವಸ್ಥಾನನ ಒಬ್ರು ಪ್ರೈವೇಟ್ ಟ್ರಸ್ಟ್ ಅಲ್ಲಿದ್ದು ₹1 ಟಿಕೆಟ್ ತಗೊಳ್ತಾ ಇಲ್ಲ. ಆದ್ರೂ ಈ ದೇವಸ್ಥಾನನ ಇಷ್ಟೊಂದು ಕ್ಲೀನಾಗಿ ಇಷ್ಟೊಂದು ಚೆನ್ನಾಗಿ ಮೇಂಟೈನ್ ಮಾಡಿದಾರಲ್ಲ, ಅವ್ರಿಗೆ ಅಪ್ರಿಷಿಯೇಟ್ ಮಾಡಬೇಕು. ಅವ್ರಿಗೆ ನನ್ನ ಕಡೆಯಿಂದ ಒಂದು ಬಿಗ್ ಸೆಲ್ಯೂಟ್. ಅವ್ರು ಹೇಳ್ತಾ ಇದ್ರು ಅವಾಗಲೇ, ಈ ದೇವಸ್ಥಾನನ ಮೇಂಟೈನ್ ಮಾಡ್ಬೇಕಾದ್ರೆ ಮಂತ್ಲಿ ಎಷ್ಟು ಅಮೌಂಟ್ ಹೇಳಿದ್ರು ಅವ್ರು?
50
50 ಲ್ಯಾಕ್ಗಿನ್ನ ಜಾಸ್ತಿ ಖರ್ಚಾಗತ್ತಂತೆ. ಸೊ ಹೊಯ್ಸಳರ ಕಲೆನ ರಿಸೆಂಬಲ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ, ಅಂದ್ರೆ ರಿಫ್ಲೆಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ದಾರೆ. ಆ್ಯಂಡ್
ಅಸೆಂಬಲ್.
ಆ್ಯಕ್ಚುಲಿ ಅದು ವರ್ಕ್ ಆಗಿದೆ. ಹೌದು, ನಿಮ್ಗೆಲ್ಲೂ ಅನ್ಸಲ್ಲ ಇದು ಹೊಸ ಕಲ್ಲಿಂದ ಮಾಡಿದ್ದಾರೆ ಅಂತ. ಬಟ್ ಕೆಲವೊಂದಿಷ್ಟು ಜಾಗದಲ್ಲಿ ಏನಂದ್ರೆ ಹಾ ಇದು ಹೊಸ ಕಲ್ಲು ಇರ್ಬೋದು ಅಂತ ಅನ್ಸುತ್ತೆ ನಿಮ್ಗೆ, ಅಲ್ಲಿ ಮಾತ್ರ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಅದನ್ನ ಬಿಟ್ಟಿದ್ರೆ ಅದು ಕಲೆ ಅನ್ನೋದೇನಿರುತ್ತಲ್ಲ ಅದನ್ನ ಅಕ್ಯುರೇಟ್ ಆಗಿ ಕೆತ್ತನೆ ಮಾಡಿದ್ದಾರೆ ಗೈಸ್. ಎಲ್ಲೂ ತೆಗಿಯಂಗಿಲ್ಲ, ಎಲ್ಲೂ ಏನೂ ಡಿಫ್ರೆನ್ಸ್ ಹುಡ್ಕಂಗಿಲ್ಲ ನೀವು. ತುಂಬಾ ಸಕ್ಕತ್ತಾಗಿದೆ. ನನ್ನ ಲೈಫಲ್ಲಿ I think ನಾನು ಒಂದು ದೇವಸ್ಥಾನನ ಹೊಗಳ್ತಾ ಇರೋದು ಇದೇ ಫಸ್ಟ್ ಟೈಮ್ ಅನ್ಕೊಂತೀನಿ ನಾನು. ನಾನು ಅನ್ಕೊಂಡು ಇರ್ಲಿಲ್ಲ ಫ್ಯೂಚರಲ್ಲಿ ಒಂದು ದೇವಸ್ಥಾನನ ಇಷ್ಟೊಂದು ಹೊಗಳ್ತೀನಿ ಅಂತ ಅನ್ಕೊಂಡು ಇರ್ಲಿಲ್ಲ ನಾನು. ಏನಕ್ಕೆ ಅಂದ್ರೆ ಇವಾಗ ದೇವಸ್ಥಾನಗಳೆಲ್ಲ ನಿಮ್ಗೂ ಗೊತ್ತಿರತ್ತೆ, ಏನಂದ್ರೆ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಟಿಕೆಟ್ ಪ್ರೈಸು, ಬಡವ್ರಿಗೊಂದು ಶ್ರೀಮಂತರಿಗೊಂದು ಏನೇನೋ ಮಾಡ್ತಾರೆ. ಬಟ್ ಇದ್ರಲ್ಲಿ ನಿಮ್ಗೆ ಅದೇನೂ ಸಿಗಲ್ಲ. ಪ್ಯೂರ್ ದೇವಸ್ಥಾನ, ಪ್ಯೂರ್ ದೇವಸ್ಥಾನ, ಪ್ಯೂರ್ ಭಕ್ತಿ ಇರೋರು ಆರಾಮಾಗಿ ಬನ್ನಿ, ಆರಾಮಾಗಿ ನೋಡ್ಕೊಂಡು ಹೋಗಿ. ಬೇರೆ ಯಾವ್ದಾವ್ದೋ ದೇವಸ್ಥಾನಕ್ಕೆ ಹೋಗೋದಕ್ಕಿನ್ನ ಎಲ್ಲೆಲ್ಲೋ ಹೋಗಿ ಸಿಕ್ಕಾಪಟ್ಟೆ ಹಣ ಖರ್ಚು ಮಾಡಿ ನಿಂತ್ಕೊಂಡು ಅದೆಲ್ಲದಕ್ಕಿಂತ ಇದೊಂದು ಟೆಂಪಲ್ ವಿಸಿಟ್ ಮಾಡಿ ಜೀವನ ಪಾವನ ಆಗ್ಬಿಡುತ್ತೆ.
ಚಾರ್ಜ್ ಮಾಡಲ್ಲ ನಿಮ್ಗೆ. ಆಮೇಲೆ ಒಳಗಡೆ ಹೋದ್ರೆ ಇದು ಎಲ್ಲಿದ್ದೀವಿ ಅಂತಾನೆ ಕಳ್ದೋಗ್ಬಿಡ್ತೀವಿ ಆಕ್ಚುಲಿ, ಆ ತರ ಇದೆ ಟೆಂಪಲ್ ಮಾತ್ರ.
ಹಾ, ಒಳಗಡೆ ಹೋದ ತಕ್ಷಣ ನಿಮ್ಗೆ ನೀವು ಕಳ್ದೋಗ್ಬಿಡ್ತೀರ, ನಿಜವಾಗ್ಲೂ ಅವ್ರು ಹೇಳ್ದಂಗೆ ಕಳ್ದೋಗ್ಬಿಡ್ತೀರ, ಆ ತರ ಜಾಗ ಇದೆ. ಅನ್ಕೊಂಡಿರ್ಲಿಲ್ಲ ನಾನು ಯಾವತ್ತೂ ನನ್ನ ಲೈಫಲ್ಲಿ ಈ ತರ ಒಂದು ದೇವಸ್ಥಾನ ಹೋಗ್ತೀನಿ ಅಂತ. ಬಟ್ ಆಕ್ಚುಲಿ ನಮ್ಮ ಫ್ಯಾಮಿಲಿನೆಲ್ಲ ಕರ್ಕೊಂಡ್ ಬರ್ತೀನಿ ಇಲ್ಲಿ ಇನ್ನೊಂದ್ಸರಿ, ನೀವು ಮಿಸ್ ಮಾಡಬೇಡಿ ಈ ತರ ದೇವಸ್ಥಾನ. ನನಗೆ ಗೊತ್ತಿಲ್ಲ ಈ ದೇವಸ್ಥಾನ ಇದೇ ತರ ಎಲ್ಲಿವರೆಗೂ ಇರುತ್ತೆ ಅಂತ ಗೊತ್ತಿಲ್ಲ. ಬಟ್ ಇವಾಗಂತೂ 24 ಕ್ಯಾರೆಟ್ ಗೋಲ್ಡ್, ಒಂದ್ ಸ್ವಲ್ಪ ಕಲ್ಮಶನೂ ಸಿಗಲ್ಲ ನಿಮ್ಗೆ ಈ ದೇವಸ್ಥಾನದಲ್ಲಿ. ಅವ್ರಿಗೆ ಮೇಂಟೈನ್ ಮಾಡ್ತಾ ಇದಾರಲ್ಲ ಅವ್ರಿಗೆ ನನ್ನ ಕಡೆಯಿಂದ ಒಂದು ದೊಡ್ಡ ಹ್ಯಾಟ್ಸಪ್. ಒಳ್ಳೆ ಜಾಗ.
ಒಳಗಡೆ ಫ್ರೀ ಆಗಿದೆ ಸಖತ್, ಅಂದ್ರೆ ಫುಲ್ ಸ್ಪೇಸಿಯಸ್ ಜಾಗ, ನೀವು ಆರಾಮಾಗಿ ಕೂತ್ಕೋಬಹುದು, ನಿಮ್ಗೆ ಆರಾಮ್ ಫುಲ್ ಇದೆ, ಜನ ಜಾಸ್ತಿ ಇರಲ್ಲ.
ಸೊ ಒಳಗಡೆ ಜಾಗ ತುಂಬಾ ದೊಡ್ಡದು ಆಕ್ಚುಲಿ.
ಸೊ ಪ್ಲೇಸ್ ಚೆನ್ನಾಗಿದೆ ಆಕ್ಚುಲಿ.
ಸೊ ಆಕ್ಚುಲಿ ನೋಡೋಣ ಇಲ್ಲಿ ಆಕ್ಚುಲಿ KRS ಇಲ್ಲಿಂದ ತುಂಬಾ ಹತ್ರ, ಜಸ್ಟ್ 1 ಕಿಲೋಮೀಟರ್ ಆಗುತ್ತೆ.
ಸೊ ನೀವು ಅದನ್ನು ಕವರ್ ಮಾಡ್ಕೊಂಡ್ಬಿಡ್ಬೋದು ಇವಾಗ.
ಹಾ, ನೀವೇನಾದ್ರೂ ಬಂದ್ರೆ KRS cover ಮಾಡ್ಕೋಬಹುದು. ಓಕೆ ಗೈಸ್, ಆಕ್ಚುಲಿ ಟೆಂಪಲ್ನ ನೋಡ್ಕೊಂಡು ವಾಪಸ್ ಹೋಗ್ತಾ ಇದೀವಿ. ಸೊ ಇವಾಗ ಡೈರೆಕ್ಟ್ ಆಗಿ ಮನೆಗೆ ಏನು ಹೋಗಲ್ಲ, ಏನಂದ್ರೆ ಇಲ್ಲಿ KRS dam ಹತ್ರ ಹೋಗಿ ಒಂದ್ ರೌಂಡ್ ಹಾಕೊಂಡು ಹೋಗ್ತೀವಿ ಅಷ್ಟೇ. ಒಳಗಡೆ ಎಲ್ಲ ಏನು ಹೋಗಲ್ಲ, ಒಂದ್ ರೌಂಡ್ ಹಾಕೊಂಡು ಹೋಗ್ತೀವಿ. ಟೆಂಪಲ್ ಮಾತ್ರ ತುಂಬಾ ಸಖತ್ತಾಗಿತ್ತು. ನನ್ಗೆ ಏನೋ ಒಂಥರ ಮನ್ಸಿಗೆ ಶಾಂತಿ ಸಮಾಧಾನ ಆಯ್ತು. ಓಕೆ ಗೈಸ್, KRS ಹೋಗ್ತಾ ಇದೀವಿ. ಹೋಗ್ಬೇಕಾದ್ರೆ ಮಧ್ಯ ಇಲ್ಲಿ ಒಂದು ಕೂಲ್ ಡ್ರಿಂಕ್ಸ್ ಏನೋ ಕುಡಿಬೇಕು ಅಂತ ಸ್ಟಾಪ್ ಮಾಡಿದ್ವಿ. ಬೆಳಗ್ಗೆಯಿಂದ ನೀರ್ ಕೂಡ ಕುಡ್ದಿಲ್ಲ ಆಕ್ಚುಲಿ. ಅಣ್ಣ ಎರಡು ಫಾಂಟ ತಗೋತ್ರಿ? ಗೋಲಿ ಸೋಡಾ ಆಯ್ತು ಅಣ್ಣ, ಗೋಲಿ ಸೋಡಾ ಇದೆಯಾ? ಎರಡು ಫಾಂಟ ಕೊಡಿ. ಆಕ್ಚುಲಿ ನಾನು KRSಗೆ ಇದೇ ಫಸ್ಟ್ ಟೈಮ್ ಬರ್ತಾ ಇರೋದು. ಆಮೇಲೆ ಎಷ್ಟು ಹತ್ರದಿಂದ ನೋಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಫಸ್ಟ್ ಟೈಮ್ ಬರ್ತಾ ಇದೀನಿ, ಹತ್ರ ಬರ್ತಾ ಇದೀನಿ ಅಂದ್ರೆ ಹತ್ರದಿಂದ ನೋಡ್ತಾ ಇರೋದು ಫಸ್ಟ್ ಟೈಮ್.